ಹಾಯ್, ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ನೋಡಿ, ನಮ್ಮ ಹಳ್ಳಿ ಪ್ರಕೃತಿ ಸೌಂದರ್ಯ ಇದು. ನೋಡಿ, ತೋರ್ಸೋಣ ಅಂತ ನಿಮಗೆ. ಆ ಮರಗಳು ನೋಡಿ, ಎಲ್ಲ ಎಲೆಗಳುದ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕೊಕ್ಕರೆಗಳು ನೋಡಿ ಓಡಾಡ್ತಾ ಇದೆ. ಇದೆಲ್ಲ ಒಣಗೊನೆ ಸೊಪ್ಪು. ಇದು ಕೆರೆ ನೀರು, ಕಾನೆ ಅಂತಾರಲ್ಲ, ಅದರಲ್ಲಿ ಹರಿತಾ ಇರೋದು ನೀರು. ಇದರಲ್ಲೆಲ್ಲ ಒಣಗೊನೆ ಸೊಪ್ಪು, ಆ ಥರ ಹುಲ್ಲುಗಳು ಬೆಳ್ಕೊಂಡಿದೆ. ಆ ಹುಲ್ಲಲ್ಲಿ ಏನು ಉಪಯೋಗ ಅಂದರೆ, ತಮಿಳ್ನಾಡಿಂದ ಬಂದು ಕಿತ್ಕೊಂಡು ಹೋಗ್ತಾರೆ, ಚಾಪೆ ಮಾಡ್ತಾರೆ ಫ್ರೆಂಡ್ಸ್. ಅದು ನೋಡಿ, ಚಾಪೆ ಮಾಡೋದಕ್ಕೆ ಕಿತ್ಕೊಂಡು ಹೋಗ್ತಾರೆ. ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲೆಲ್ಲ ಮೀನುಗಳಿದೆ ಫ್ರೆಂಡ್ಸ್, ಅದಕ್ಕೆ ಕೊಕ್ಕರೆಗಳು ಓಡಾಡ್ತಾ ಇರೋದು. ಹಾವುಗಳೆಲ್ಲ ಇರುತ್ತೆ, ಯಾರೋ ಧೈರ್ಯ ಇರೋರು ಇಳಿದ್ಬಿಟ್ಟು ಮೀನು ಹಿಡ್ಕೊಂಡು ಹೋಗ್ತಾರೆ. ಆದರೆ ನಾವೆಲ್ಲ ಇಳಿಯಲ್ಲ, ಭಯ, ಹಾವುಗಳು ಮೀನು ಇದುಗಳಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಾಯಿದೆ. ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಬೇಜಾರಾದಾಗ ಈ ಥರ ಬಂದರೆ ತುಂಬ ಖುಷಿ ಆಗುತ್ತೆ. ನೋಡಿ, ಇಲ್ಲಿ ಗಂಟ ಇದೆ ಫ್ರೆಂಡ್ಸ್ ನೀರು. ನೋಡಿ, ಬೇಕಾದ್ರೆ ತೋರಿಸ್ತೀನಿ, ಇಲ್ಲಿವರೆಗೂ ಇದೆ. ಅಲ್ಲಿಂದ ಎಲ್ಲ ಬೇರೆ ನೀರೇ ಫ್ರೆಂಡ್ಸ್. ತರಕಾರಿ ಅದು ಇದು ಹಾಕ್ತಾಯಿದ್ರು, ಇವಾಗ ಯಾವುದು ಹಾಕಲ್ಲ, ಎಲ್ಲ ನೀರೇ ಹರಿತಾ ಇದೆ. ನೋಡಿ, ಎಷ್ಟು ಖುಷಿಯಾಗುತ್ತೆ ನೋಡೋದಕ್ಕೆ ಇಂಥ ಪ್ರಕೃತಿ ಸೌಂದರ್ಯನ. Bye friends.